ಹೇಳಿ, ನಿಮ್ಮ ಬದುಕು ಹೆಂಗ್?
ನಮ್ಮ ಬದುಕು ಅಂದರೆ ಈಗ ಹೋದ ವರ್ಷ ಮುಕ್ಕಾಲು ಭಾಗ ಅಡಿಕೆ ಹೋಗಿದೆ. ಅದರಿಂದ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಕಟ್ಟಿ ದುಡ್ಡಾರು ಒಂದು ತಂದು ಕೊಟ್ಟರೆ ಅದೇ ಉಪಕಾರ ಆಗುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಕೋರ್ಟು ಕಚೇರಿಗೆಲ್ಲ ನಮಗೆ ಹೋಗಿ ದುಡ್ಡಿಲ್ಲ. ಈಗ ಮಾಡಿ ಸಾಲನೇ ಹೆಚ್ಚಾಗಿರುತ್ತೆ. ಅದ್ರ ಮೇಲ್ಗಡೆ ಮತ್ತು ನಾವು ಕೋರ್ಟಿಗೆ ಹೋಗಿ ಅದು ಮಾಡಿ ಇದು ಮಾಡೋದು ಕಷ್ಟ. ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ಮಳೆ ಆದ್ರಿಂದ ನಮಗೆ ಪ್ರತಿ ವರ್ಷವೂ ಗಾಳಿ ಮಳೆಗೆ ಹೋಗುತ್ತೆ. ಸಾಲ ಮಾಡಿ ಆ ಬಡ್ ಬಡ್ಡಿ ಕಟ್ಟೋದು ಕೂಡ ಕಷ್ಟ. ಏನೋ ಬ್ಯಾಂಕ್ ಲೋನ್ ಮಾಡಿದ್ದೆ, ಲೋನ್ ಆಗ್ತಿತ್ತು ಇನ್ನೊಂದು ಎಂಟು ದಿನ ಅಂದರೆ ಅಷ್ಟೊತ್ತಿಗೆ ಇದಾಗ್ಬಿಟ್ಟ. ಅದರಿಂದ ಬದುಕು ಭಾರಿ ಕಷ್ಟ ಇದೆ. ತಾಯಿಯರು ಕೂಡ ಇದೇ ಒಂದು ಕೊರಗಲ್ಲಿ ಎರಡು ತಿಂಗಳಿಗೆ ಹೋಗ್ಬಿಟ್ರು. ಅದು ಬೇರೆ ನೋವಿದೆ. ಎಲ್ಲ ಏನೋ ಮಾಡಿದರೆ ಭಾರಿ ಅನುಕೂಲ ಇತ್ತು.
ಅಮ್ಮ ಮಾತಾಡಿ, ಹೇಳಿ. ಹ್ಞೂ
ಹ್ಞೂ ಇಂಜಿನಿಯರ್ ಕಷ್ಟಪಟ್ಟು ಇಂಜಿನಿಯರ್ ಓದಿಸ್ತಾ ಇದ್ವಿ, ಹಿಂಗಾಗೋಯ್ತು. ಏನಾದ್ರು ಇಂಜಿನಿಯರ್ ಕಟ್ಟಿದ ಹಣನಾದ್ರು ವಾಪಸ್ ಕೊಟ್ಟಂಗೆ ಮಾಡಿ.
ಬಸ್. ಹ್ಞೂ ಇವತ್ತೊಂದು ವಿಶೇಷವಾಗಿರ್ತಕ್ಕಂಥ ಜಾಗದಲ್ಲಿ ನಾವಿದ್ದೇವೆ. ಒಂದು ರೀತಿ ದುಃಖದ ವಾತಾವರಣ ಅಂತಂದ್ರೆ ಹೇಳೋದು ತಪ್ಪಲ್ಲ ಅಂತ ನಾನು ಯಾವಾಗಲೂ ಹೇಳ್ತಿರ್ತೇನೆ. ಆ ವಿಧಿಗೆ ಏಕೋ ಒಂದ್ ಕಡೆ ಬಡವರ ಮೇಲೆ ಒಂಥರ ಸಿಟ್ಟು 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 ಅಂತ, ಈ ಪೆಟ್ಟು ಬಿದ್ದವರಿಗೆ ಮತ್ತೆ ಪೆಟ್ಟು ಬೀಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಾವು ನೋಡ್ತಿರ್ಬೋದು. ಇಲ್ಲಿ ನಮ್ಮ ಸತ್ಯನಾರಾಯಣ ಭಟ್ ಮತ್ತು ದಂಪತಿಗಳಿದ್ದಾರೆ. ಅವರ ಬದುಕನ್ನು ಕೇಳಿದ್ರೆ ಎಂಥವ್ರಿಗೆ ಕೂಡ ಕರುಳು ಚುರುಕ್ ಅಂತಕ್ಕಂಥ ವಾತಾವರಣ ಇಲ್ಲಿ ಸೃಷ್ಟಿಯಾಗುತ್ತೆ ಅಂತ. ಇವ್ರ ಮಗ ಬಂದ್ಬಿಟ್ಟು ರಜತ್ ಅಂತ ಹೇಳಿ, ಇನ್ನೇನು ಹದಿನೆಂಟು ವರ್ಷದ ಪ್ರಾಯ, ಪಿ ಯು ಸಿಯಲ್ಲಿ ಉತ್ತಮ ವ್ಯಾಸಂಗ ಮಾಡಿದ ನಂತರದಲ್ಲಿ ಬೆಂಗಳೂರಿನ ಆರ್ ಆರ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿ ಸೇರ್ಕೊಳ್ತಾರೆ. ಅದು ಗೌರ್ಮೆಂಟ್ ಸೀಟು. ಆದರೆ ಆ ಅಡ್ಮಿಷನ್ ಆಗಿರ್ತಕ್ಕಂಥ ಕೆಲವೇ ತಿಂಗಳುಗಳಲ್ಲಿ, ಏನೊಂದು ಎರಡು ಮೂರು ನಾಲ್ಕು ತಿಂಗಳುಗಳಲ್ಲಿ ಆ ಫಸ್ಟ್ ಸೆಮ್ಮಿಗೆ ಓದಲಿಕ್ಕೆ ಬಂದಿರತಕ್ಕಂಥ ಆತ ಮನೆಯಲ್ಲೇ ಕುಸಿದು ಬಿದ್ದು ಸಾವನ್ನಪ್ತಾನೆ. ಆ ದಂಪತಿಗಳಿಗೆ ಇರ್ತಕ್ಕಂಥ ಏಕೈಕ ಆಸರೆ ಭವಿಷ್ಯದ ಹೊಂಗನಸು ಕೂಡ ಆಗಿದ್ದ. ಯಾಕಂದ್ರೆ ಇದ್ದವನು ಒಬ್ಬನೇ ಮಗ. ಬಡತನದಲ್ಲಿ ಅಲ್ಲಿ ಇಲ್ಲಿ ಸಾಲ ಮಾಡಿ ಇವತ್ತು ಇವರು ಬದುಕು ನಿರ್ವಹಣೆ ಮಾಡಬೇಕಾದ್ರೆ ಇವತ್ತು ಹೆಚ್ಚು ಕಡಿಮೆ ಒಂದು ನಾಲ್ಕು ಐದು ಲಕ್ಷಕ್ಕಿಂತ ಹೆಚ್ಚು ಸಾಲ ಇದೆ. ಆದರೆ ಮಗ ಇಂಜಿನಿಯರಿಂಗ್ ಮಾಡ್ತಾನೆ, ತನ್ನ ತದನಂತರ ತನ್ನ ಭವಿಷ್ಯಕ್ಕೆ ಆಸರೆ ಆಗ್ತಾನೆ ಅಂತಕ್ಕಂಥ ಫೀಲಿಂಗು ಜೊತೆಗೆ ತನ್ನ ಮಗ ಅನ್ನೋ ಪ್ರೀತಿ, ಇಂಜಿನಿಯರಿಂಗ್ ಓದಬೇಕು ಅಂತ ಸಂದರ್ಭದಲ್ಲಿ ಅಲ್ಲಿ ಇಲ್ಲಿ ಸಾಲ ಮಾಡಿ ಹೆಚ್ಚು ಕಡಿಮೆ ಒಂದು ಎರಡು ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿ ಆರ್ ಆರ್ ಕಾಲೇಜಿಗೆ ಸೇರ್ತಾರೆ. ಅದು ಸೇರಿ ಹೆಚ್ಚೊತ್ತಿರೋದಿಲ್ಲ, ಮೊದಲ ಸೆಮ್ ಕೂಡ ಆಗಿರೋದಿಲ್ಲ, ಆತ ಅಸುನೀಗ್ತಾನೆ. ಆ ಸಾಲ ಗೀಲ ಏನು ಕೈಗಡಲ ಏನು ಮಾಡ್ಕೊಂಡಿದ್ರು ಅದನ್ನು ತೀರ್ಸಕ್ಕೆ ಅಂತ ದೃಷ್ಟಿಯಿಂದ ಕಾಲೇಜಿಗೆ ಹೋಗಿ ಕೇಳ್ತಾರೆ. ಏನು ಕೇಳಿದ್ರೆ, ನನ್ನ ಮಗ ಓದ್ಲಿಲ್ಲ, ಇಲ್ಲಿ ಕಟ್ಟಿರ್ತಕ್ಕಂಥ ಫೀಸನ್ನಾದ್ರೂ, ಅದು ಬೋರ್ಡಿಗೆ ಕಟ್ಟಿರ್ತಕ್ಕಂಥ ಫೀಸನ್ನಾದ್ರೂ ವಾಪಸ್ ಕೊಡಿ ಅಂತ ಕೇಳ್ತಾರೆ. ಆದ್ರೆ ಆ ಕಾಲೇಜಿನ ನಿಯಮಗಳ ಪ್ರಕಾರ ಆ ದುಡ್ಡನ್ನು ಕೊಡಕ್ಕಾಗೋದಿಲ್ಲ ಅನ್ನೋ ಉತ್ತರ ಆ ಕಡೆಯಿಂದ ಬರುತ್ತೆ. ಆ ಕಾಲೇಜಿನ ನಿಯಮಗಳು ಇರ್ಬೋದು, ಇಲ್ಲ ಅಂತಲ್ಲ, ಆದ್ರೆ ಅದಕ್ಕೂ ಮೀರಿದ ಒಂದು ಮಾನವೀಯತೆ ಅಂತಿದೆಯಲ್ಲ, ಆ ಮಾನವೀಯತೆಗಿಂತ ಮುಂದೆ ಯಾವ ನಿಯಮಗಳಿಗೆ ನಿಲ್ಲೋದಿಲ್ಲ ಅಂತ ನನ್ನ ಭಾವನೆ. ಈಗಾಗಲೇ ಏನಾಯ್ತು ಅನ್ನೋದನ್ನ ಆ ನಮ್ಮ ಏನ್ ಸಂತ್ರಸ್ತ ಕುಟುಂಬಗಳಿಂದ ನಮ್ಮ ಸತ್ಯನಾರಾಯಣ ಭಟ್ ಅವ್ರನ್ನ ಕೇಳೋಣ.
ಓದ್ಲಿಕ್ಕೆ ಮನೆಗೆ ಬಂದಿದ್ದ.
ಅಲ್ಲ, ಆ್ಯಕ್ಚುಲಿ ಒಬ್ಬನೇ ಮಗನಾ?
ಹ್ಞೂ,
ಹಾಂ, ಒಬ್ಬನೇ ಮಗ.
ಹಾಂ.
ಅವನು ಸರಿಯಾಗಿ ದೇವಸ್ಥಾನ ಪೂಜೆ ಮಾಡಿಬಿಟ್ಟು ಮಧ್ಯಾಹ್ನ ಎರಡು ಗಂಟೆಗೆ ಬಂದು ಊಟ ಮಾಡಿ ಮಲಗಿದ್ದ.
ಹ್ಞೂ
ಹಾಗೆ ಮೂರು ಗಂಟೆಗೆ ಮಲಗಲಿಕ್ಕೆ ಮೇಲತ್ತಿದ್ದ.
ಹ್ಞೂ
ಮೂರು ಮುಕ್ಕಾಲಷ್ಟೊತ್ತಿಗೆ ಕೆಳಗಡೆ ಬಂದು ತಲೆನೋವು ತಲೆನೋವು ಅಂದ.
ಹ್ಞೂ
ಸರಿ, ತಕ್ಷಣ ಅಮೃತಾಂಜನ ಹಚ್ಚಿ ಇದು ಮಾಡಲಿಕ್ಕೂ ಅಮ್ಮನ ತೊಡೆ ಮೇಲೆ ಕುಸ್ತು ಬಿದ್ದುಬಿಟ್ಟ.
ಹ್ಞೂ
ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ ಸಂಪೆಕಟ್ಟೆ.
ಹ್ಞೂ
ಅಲ್ಲಿ ಏನು ಮಾಡೋಕ್ಕಾಗಿಲ್ಲ, ಇಲ್ಲ ಹೋಗಿ ಆಯಿತು ಅಂದರು.
ಹ್ಞೂ
ಕೊನೆಗೆ ನಿಟ್ಟೂರಿಗೆ ಕರ್ಕೊಂಡು ಹೋದ್ವಿ, ಇಲ್ಲ ಎಲ್ಲ ಮುಗಿದೋಯ್ತು ಅಂದರು.
ಹ್ಞೂ ಹ್ಞೂ
ನನಗೇನು ಮಾಡೋಕ್ಕಾಗಿಲ್ಲ.
ಏನು ಆಮೇಲೆ ನಿಮ್ಮ ತಾಯಿ
ಹಾಂ, ತಾಯಿನೂ ಕೂಡ ಇದೇ ಒಂದು ನೋವಲ್ಲಿ ಕೊರಗಿ ಕೊರಗಿ ಹೋಗ್ಬಿಟ್ರು.
ಅವ್ರು ಯಾವಾಗ ತೀರೋಗಿದ್ದು?
ಅವರು ಏಪ್ರಿಲ್ ಒಂಬತ್ತನೇ ತಾರೀಕು. ಹ್ಞೂ, ಅದೇ ಒಂದು ಮಾನಸಿಕವಾಗಿ ನೊಂದ್ಬಿಟ್ಟಿದೆ ಅವರು.
ಏನು ಆ ಮಗನ ಮೇಲೆ ಏನು ಹೊಂಗನಸು ಕಟ್ಕೊಂಡಿದ್ರಿ ನೀವು? ಏನು ನಿರೀಕ್ಷೆ ಕಟ್ಟಿತ್ತು ಭವಿಷ್ಯದ ಬಗ್ಗೆ? ಏನು?
ನಾನು ಏನಿಲ್ಲ, ನಮ್ಮ ತೋಟದಲ್ಲೆಲ್ಲ ಉತ್ಪತ್ತಿ ಭಾರಿ ಕಡಿಮೆ.
ಹ್ಞೂ
ಮಗನ ಇದ್ರ ಮೇಲೆ ಆಸೆ ಮಾಡ್ಕೊಂಡು ಮಾಡಿದ್ದು, ಇಂಜಿನಿಯರಿಂಗ್ ಮಾಡಬೇಕು,
ಇಂಜಿನಿಯರ್ ಮಾಡಿಸ್ಬೇಕು ಆಸೆ ಪಟ್ಟಿದ್ವಿ.
ಹಾಂ
ಮುಂದೆ ಒಂದು ಒಳ್ಳೆ ಭವಿಷ್ಯ ಕೊಡಬೇಕು ಅಂತ ಮಾಡಿದ್ವಿ.
ಹ್ಞೂ
ಸಾಲಾರು ಮಾಡಿ ಓದಿಸ್ಬೇಕು. ಈ ಅಡಿಕೆ ಅಂತೂ ನಮ್ಮಲ್ಲಿ ಭಾರಿ ಮಳೆ ಆದ್ರಿಂದ ನಗರ ಹೋಬಳಿಲಿ ಏನೂ ಇಲ್ಲ, ಪ್ರತಿ ವರ್ಷ ಗಾಳಿ ಮಳೆಗೆ ಹೋಗುತ್ತೆ ಅಷ್ಟೇ.
ಹ್ಞೂ ಹ್ಞೂ ಏನೊಂದು ಅರ್ಧ ಎಕರೆ ಮುಕ್ಕಾಲು ಎಕರೆ ಅಷ್ಟೇ.
ಹಾಂ, ಅಷ್ಟೇ.
ಹ್ಞೂ
ಅದರಲ್ಲಿ ಎಲ್ಲ ಸಿಗೋದಂದ್ರೆ ಮುಕ್ಕಾಲು ಪರ್ಸೆಂಟ್ ಉಳಿದು ಗಾಳಿ ಮಳೆಗೆ ಹೋಗುತ್ತೆ.
ಹ್ಞೂ
ಹೋದ ವರ್ಷ ಅಂತೂ ಎಲ್ಲರೂ ಈ ಭಾಗದಲ್ಲಿ ಸುಮಾರು ಎಪ್ಪತ್ತು ಭಾಗ ಹೋಗಿತ್ತು ಅಡಿಕೆ, ಮೂವತ್ತು ಭಾಗ ಮಾತ್ರ ಸಿಕ್ಕಿದ್ದು.
ಹ್ಞೂ ಹ್ಞೂ
ಭಾರಿ ಕಷ್ಟ.
ಅಮ್ಮ ಏನು ಹೇಳ್ತೀರಿ? ಏನು ಏನು
ಹ್ಞೂ, ಇಂಜಿನಿಯರ್ ಮಾಡಿಸ್ಬೇಕು ಕನ್ಸ್ಕೊಂಡಿದ್ವಿ, ಹಿಂಗಾಗೋಯ್ತು.
ಹ್ಞೂ ಹ್ಞೂ
ಕಷ್ಟಪಟ್ಟು ಓದಿಸಿ ಏನಾದ್ರು ಮಾಡಿ ಇಂಜಿನಿಯರ್ ಮಾಡಿಸ್ಬೇಕು ಕನ್ಸು ಅಂದು ಒಳ್ಳೆ ರೀತಿ ಎಜುಕೇಷನ್ ಕೊಡಬೇಕು ಆಸೆ ಪಟ್ಟಿದ್ವಿ.
ಹ್ಞೂ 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 ಅದಾದ್ಮೇಲೆ ಸ್ನೇಹಿತರೆ, ಏನಕ್ಕೆ ಕೇಳಿದ್ರೆ ಈ ಇಂಥ ಸಂದರ್ಭದಲ್ಲಿ ಮಾತನಾಡ್ತಕ್ಕಂಥದ್ದು ಇವೆಲ್ಲ ತುಂಬ ಕಷ್ಟ ಇದೆ.
ಎಲ್ಲ ನುಚ್ಚು ನೂರಾಗೋಯ್ತು.
ಆದರೆ ಏನ್ ಕಡೆ ಆಯ್ತು, ಒಂದ್ ಕಡೆ ಮಗನ ಕಳ್ಕೊಳ್ತಾರೆ, ಮತ್ತೊಂದ್ ಕಡೆ ಅವ್ರ ತಾಯಿನ ಕಳ್ಕೊಳ್ತಾರೆ. ಆ, ಈ ರೀತಿ ಇಬ್ಬರೇ ಇರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗತ್ತೆ. ಮುಂದಿನ ಭವಿಷ್ಯ ಅಂತ ಕೇಳಿದ್ರೆ ಅವರು ಅವರಿಗಿರ್ತಕ್ಕಂಥದ್ದು ಅರ್ಧ ಎಕರೆ ಏನೋ ಮುಕ್ಕಾಲು ಎಕರೆ ತೋಟ. ಇಲ್ಲಿ ನಮ್ಮ ಭಾಗದಲ್ಲಿ ನಗರ ಭಾಗದಲ್ಲಿ ಎಲೆ ಚುಕ್ಕಿ ರೋಗದ ಅಬ್ಬರ ಇದೆಯಲ್ಲ, ಅವರ ಫಸಲು ಕೂಡ ಕೈಯಲ್ಲಿ ಹಿಡಿಯಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಮಟ್ಟಿಗೆ ಭೀಕರತೆ ಇಲ್ಲಿ ಆವರಿಸಿದೆ. ಈಗ ಅವ್ರಿಗೆ ಬೇಕಾಗಿರ್ತಕ್ಕಂಥ ಅಟ್ಲೀಸ್ಟ್ ನನ್ನ ಮಗ ಓದ್ಲಿಲ್ಲ, ಆ ಶಾಲೆ ಕಟ್ಟಿರ್ತಕ್ಕಂಥ ಬೋರ್ಡಿಗೆ ಕಟ್ಟಿರ್ತಕ್ಕಂಥ ಫೀಸನ್ನಾದ್ರು ಏನು ಒಂದ್ ಲಕ್ಷ ಏನು ಒಂದು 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 ಮೂವತ್ತು ಒಂದೂವರೆ ಲಕ್ಷ ತನಕ ಏನು ಖರ್ಚು ಮಾಡಿದ್ದಾರೆ, ಅದನ್ನು ವಾಪಸ್ ಸಿಕ್ಕಿದ್ರೆ ಎಲ್ಲ ಒಂದ್ ಕಡೆ ಬದುಕಿಗೆ ಆಸರೆ ಆಗ್ತದೆ. ಬದುಕಿಗೆ ಆಸರೆ ಅನ್ನೋಕ್ಕಿಂತನೂ ಸಾಲವನ್ನ ತೀರ್ಸ್ಬೋದಿತ್ತು ಅಂತ ಅಂತಕ್ಕಂಥ ಇರಾದೆ ಅವ್ರದ್ದಿದೆ. ಆದ್ರೆ ಆ ಸಂಬಂಧಪಟ್ಟ ಆಡಳಿತ ಮಂಡಳಿ ಇವರ ಕೋರಿಕೆಗೆ ಎಲ್ಲೋ ಒಂದ್ ಕಡೆ ಮಾನವೀಯತೆಯಲ್ಲಿ ಸ್ಪಂದಿಸ್ತಕ್ಕಂಥದ್ದಕ್ಕೆ ಹಿಂದೇಟಾಗ್ತಾ ಇದೆ. ಅವ್ರಿಗೆ ಅದು ಬೇಕಾಗಿದೆ. ಅದನ್ನ ಕೇಳು ಅವರ ಅವರಲ್ಲೇ ಎಷ್ಟು ಕಟ್ಟಿದ್ರಿ ಅಥವಾ ಏನು ನಿಮ್ ಬೇಡಿಕೆ ಏನು?
ನಾವು ಕಟ್ಟಿದಷ್ಟಾದ್ರು ಒಂದು ಬಂದರೆ ಒಂದು ಸುಮಾರು ಸಾಲನಾದ್ರು ತೀರ್ಸೋಕ್ಕಾಗುತ್ತೆ, ಬಿಟ್ಟರೆ ಮತ್ತೆ ನಾವು
ಎಷ್ಟೆಷ್ಟು ಎಲ್ಲೆಲ್ಲಿ ಎಷ್ಟೆಷ್ಟು ಕಟ್ಟಿದ್ರಿ, ಏನು ಕಟ್ಟಿದ್ರಿ?
ನಾವು ಒಂದು ಮೂವತ್ತು ಖರ್ಚಾಗಿದೆ.
ಹಾ
ಅಲ್ಲಿ ಪಿ ಜಿಗೆ ನಾಲ್ಕು ತಿಂಗಳಿಗೆ ಒಂದು ಮೂವತ್ತು ಸಾವಿರ ಖರ್ಚಾಗಿದೆ.
ಹಾ
ಬೇರೆ ಬೆಂಗಳೂರು ಓಡಾಟ ಅದು ಒಂದು ಹತ್ತು ಹದಿನೈದು ಸಾವಿರ ಖರ್ಚಾಗಿದೆ.
ಹಾ ಹಾ
ಒಟ್ಟು ಒಂದೂವರೆ ಲಕ್ಷ ಖರ್ಚಾಗಿದೆ ನಮಗೆ.
ಅಷ್ಟಾದ್ರು ಕಾಲೇಜಿಗೆ ಹೋಗಿದ್ವಿ ನಾವು ಮನೆಯವರಿಬ್ಬರು.
ನೀವಲ್ಲಿ ಕಾಲೇಜಿಗೆ ಭೇಟಿ ಮಾಡಿದ್ರ ಏನಂದ್ರು? ಹಾಂ
ಇಲ್ಲ, ನಾವು ಏನೂ ಕೊಡಕ್ಕೆ ಬರೋದಿಲ್ಲ, ಗೌರ್ಮೆಂಟಿಗೆ ಕಟ್ಟಿದ್ದು ಕಾ ಕಟ್ಟಿದ ಮೇಲೆ ಏನು ಮಾಡೋಕ್ಕೆ ಬರೋದಿಲ್ಲ ಅಂದರು.
ಹಾಂ
ನಾವು ಮತ್ತೆ ಮುಂದೆ ಏನು ದಿಕ್ಕು ಗೊತ್ತಾಗದೆ ವಾಪಸ್ ಬಂದ್ವಿ.
ಅಲ್ಲ, ಅದು ಆ ದುಡ್ಡು ಸಿಗತ್ತೆ ಅನ್ನೋ ನಿರೀಕ್ಷೆ ಇತ್ತ ನಿಮಗೆ?
ಇಲ್ಲ, ಎಲ್ಲೋ ಒಂದು ಕಡೆ ಪ್ರಯತ್ನ ಪಟ್ಟರೆ ಮಾಧ್ಯಮದವರೆಲ್ಲ ಇದು ಮಾಡಿದರೆ
ಎಲ್ಲ ಒಂದ್ ಕಡೆ ಮಾನವೀಯತೆ ಸಿ ಕೊಡ್ಬೋದು ಅಂತ ಅನ್ಕೊಂಡಿದ್ದೆ. ಹಾಂ, ಅಲ್ಲ, ಈಗ ಮಾನವೀಯತೆಯಲ್ಲಿ ನಿಮ್ಗೆ ಅವರು ದುಡ್ಡು ಕೊಡ್ತಾರಂತ ನೀವು ತಿಳ್ಕೊಂಡಿದ್ರಿ, ಅಂದ್ರೆ ಸಿಗ್ಬೋದು ಅನ್ನೋ ಅಂತ ಇತ್ತು.
ಹೌದು, ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಆದರೂ ಕೊಡ್ಬೋದು.
ಅಲ್ಲ, ನಿಮ್ಮಲ್ಲಿ ಆದ ಪರಿಸ್ಥಿತಿ ಎಲ್ಲ ಹೇಳಿದ್ರು ಅವರಿಗೆ?
ಹ್ಞೂ, ಎಲ್ಲದೂ ಹೇಳಿದ್ವಿ, ಸರ್ಟಿಫಿಕೇಟು ಕೊಟ್ವಿ.
ಹಾಂ ಹಾಂ
ಅವ್ರು ಏನೂ ಅದಕ್ಕೆ ಇದು ಮಾಡಿಲ್ಲ. ನಮ್ಮ ಬೋರ್ಡಿಗೆ ಮೀಟಿಂಗ್ ಮಾಡಿ ಹೇಳ್ತೀನಿ ಅಂದರು.
ಹಾಂ
ಇವತ್ತವರೆಗೂ ಕೂಡ ಏನೂ ಇಲ್ಲ, ಫೋನು ಇಲ್ಲ, ಎಂಥದೂ ಇಲ್ಲ.
ಹಾಂ
ನಾವು ಮತ್ತೆ ಇನ್ನೇನು ಮಾಡೋಕ್ಕಾಗಿಲ್ಲ. ಬೆಂಗಳೂರಿಂದ ಇಲ್ಲಿಂದ ಬೆಂಗಳೂರಿಗೆ ಹೋದರೆ ಒಂದು ಸರಿ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಮತ್ತೊಂದು ಸರಿ ಹೋದರೆ ಮತ್ತೆ ನಮ್ಮ ಸಾಲನೇ ಜಾಸ್ತಿ ಆಗುತ್ತೆ ಬಿಟ್ಟರೆ ಅದೇನು ಉಪಯೋಗ.
ಹಾಂ ಈಗ ಎಷ್ಟು ಸಲ ಹೋಗ್ಬಂದ್ರಿ ನೀವು?
ಒಂದು ಸರಿ ಹೋಗಿದ್ವಿ.
ಒಂದ್ಸಲಿ ಹೋಗಿದ್ದೀರಿ.
ಹೌದು,
ಮತ್ತೇನಾದ್ರು ಹೋಗೋ ಆಲೋಚನೆ ಇದೆಯಾ?
ಏನೋ
ಅಲ್ಲ, ನೀವೇ ನೀವಾಗೆ ಹೋಗೋ ಆಲೋಚನೆ ಏನಾದ್ರು ಇದೆಯಾ?
ಏನಾದ್ರು ಒಂದು ಪ್ರಯತ್ನ ಪಟ್ಟರೆ ನೋಡ್ಬೋದು.
ಹಾಂ. ಸ್ನೇಹಿತರೆ, ಇಲ್ಲಿ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿ ಸೇರಿ ಸೇರಿರ್ತಕ್ಕಂಥದ್ದು ಇವ್ರ ಮಗ. ಅವ್ರ ಕಾಲೇಜಿನ ನಿಯಮಗಳು ಇರ್ಬೋದು, ಇಲ್ಲ ಅಂತ ನಾನು ಮೊದಲೇ ಹೇಳಿದಾಗೆ ಅದಕ್ಕೂ ಮೀರಿದ ಒಂದು ಮಾನವೀಯತೆ ಎಲ್ಲರ ನಡುವೆ ಇರಬೇಕಲ್ವಾ, ಆ ಮಾನವೀಯತೆ ಬೇಕಾಗಿದೆ. ದಯಮಾಡಿ ನಾನು ನಮ್ಮ ರಾಜ್ಯದ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರಿಗೆ ವಿಶೇಷ ಮನವಿಯನ್ನು ಈ ಸಂದರ್ಭದಲ್ಲಿ ಈ ಕುಟುಂಬದವ್ರ ಪರವಾಗಿ ಮಾಡ್ತೇನೆ. ಯಾಕೆ ಕೇಳಿದ್ರೆ ಆ, ತುಂಬಾ ಕಷ್ಟದಲ್ಲಿದೆ. ಆ, ಒಂದ್ ಕಡೆ ಹೆತ್ತ ತಾಯಿಯನ್ನ ಕಳೆದುಕೊಂಡಿರ್ತಕ್ಕ, ಮತ್ತೊಂದ್ ಕಡೆ ಆ, ಹೆತ್ತ ಮಗುವನ್ನ ಕಳ್ಕೊಂಡಿರ್ತಕ್ಕಂಥದ್ದು. ಈ ನಡುವೆ ಆ ಕಾಲೇಜಲ್ಲಿ ವಿದ್ಯಾಭ್ಯಾಸನೇ ಮಾಡಿಲ್ಲ. ಅಡ್ಮಿಷನ್ ಆಗಿ ಒಂದ್ ತಿಂಗಳ ಎರಡು ತಿಂಗಳ ಇದ್ದಿದ್ದಷ್ಟೇ ಬಿಟ್ಟರು ಒಂದು ಸೆಮ್ ಪರೀಕ್ಷೆ ಕೂಡ ಬರಲಿಲ್ಲ. ಹಾಗಾಗಿ ಆ ಕಾಲೇಜು ಆಡಳಿತ ಮಂಡಳಿ ಜೊತೆ ಸಂಪರ್ಕಿಸಿ ಅವರಿಗೆ ಒಂದ್ ವೇಳೆ ಆ ದುಡ್ಡೇನ ಸಿಕ್ತು ಅಂತ ಹೇಳಿದ್ರೆ ಆ ಸಾಲವನ್ನಾದ್ರೂ ಕಡಿಮೆ ಮಾಡ್ಕೋಬಹುದು ಅಂತ ಹೇಳಿ. ಮುಂದಿನ ಆಸರೆ ಅಂತೂ ಅವ್ರಿಗೆ ಕಮರಿ ಹೋಗಿದೆ. ಯಾಕೆಂದ್ರೆ ಭವಿಷ್ಯದ ಹೊಂಗನಸನ್ನ ಕಾಣಬೇಕಾಗಿದ್ದ ಇನ್ನೂ ಹದಿನೆಂಟರ ಹರಿಯದ ಆ ತರುಣ ಹೋಗಿರ್ತಕ್ಕ ಅದನ್ನ ಆ ನೋವನ್ನ ತುಂಬಿಕೊಡ್ಲಿಕ್ಕೆ ಈ ಜಗತ್ತಿನಿಂದ ಯಾರಿಂದನೂ ಸಾಧ್ಯ ಇಲ್ಲ. ಆದ್ರೆ ಈ ರೀತಿಯ ಒಂದು ಸಣ್ಣ ಪುಟ್ಟ ಸಹಾಯವನ್ನ, ಮಾನವೀಯತೆಯನ್ನ ಮೆರೆದು ಅವರ ಅವರ ಏನ್ ಕಟ್ಟಿರ್ತಕ್ಕಂಥ ಫೀಸ್ ಏನಾದರೂ ಅಟ್ಲೀಸ್ಟ್ ಒಂದಷ್ಟು ಹಣ ಆದ್ರೂ ಅವ್ರ ಕುಟುಂಬಕ್ಕೆ ಸೇರಿದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಬದುಕಿಗೆ ಎಲ್ಲೋ ಒಂದ್ ಕಡೆ ಒಂದ್ ಸ್ವಲ್ಪ ಆಸರೆ ಆಗ್ತದೆ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ. ಚಂದ್ರಶೇಖರ್ ಕೂಡ ಇದ್ದಾರೆ. ಅವರ ಎಲ್ಲ ವಿಚಾರದಲ್ಲಿ ಕಷ್ಟ ಸುಖಗಳಿಗೆ ಸ್ಪಂದಿಸಿರ್ತಕ್ಕಂಥದ್ದು ಮತ್ತೆ ಕಾಲೇಜ್ ತನಕ ಅವ್ರಿಗೆ ಕರ್ಕೊಂಡು ಹೋಗಿ ಮತ್ತೊಂದು ಎಲ್ಲವನ್ನು ಮಾಡಿರ್ತಕ್ಕಂಥದ್ದು. ಹೇಳಿ ಸರ್, ಅವ್ರ ಪರಿಸ್ಥಿತಿ ಪರಿಸ್ಥಿತಿ ಹೇಗಿದೆ?
ಪರಿಸ್ಥಿತಿ ಆ ದಿನ ಸಾಮಾನ್ಯ ಒಂದು ನಾಲ್ಕೂವರೆ ಇರ್ಬೋದು, ಅಂದರೆ ತೀರೋದು ಫೆಬ್ರವರಿ ಎಂಟು. ತಕ್ಷಣ ಅವರು ನನ್ನನ್ನು ಕರೆದ್ರು. ಬಂದು ನೋಡಿದಾಗ ಅವನು ಫುಲ್ ಅನ್ಕಾನ್ಷಿಯಸ್ ಆಗಿ ಮಲಗಿದ್ದ. ತಕ್ಷಣದಲ್ಲೇ ಸಂಪೆಕಟ್ಟೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ವಿ. ಅಲ್ಲಿ ಅವರು ಅಲ್ಲಿ ಡೆತ್ ಆಗಿತ್ತು ಅಂತ ಹೇಳಿದ್ರು. ಈ ಬಡ ಕುಟುಂಬ ಇದು, ನಮ್ಮಲ್ಲಿ ಇಲ್ಲಿ ಇವರು ಅಂತಲ್ಲ, ನಮ್ಮಲ್ಲಿ ಪ್ರದೇಶದೇ ಒಂದು ಬಡ ಕುಟುಂಬ.
ಈ ಸಂದರ್ಭ ಇಂಥ ಇದರಲ್ಲೂ ಅವರು ಮಗನ್ನ ಇಂಜಿನಿಯರಿಂಗ್ ಮಾಡಿಸ್ಬೇಕು, ಅದರಿಂದಾಗಿ ಒಂದು ಏಳಿಗೆಯನ್ನು ಬಯಸಿದರು. ಈ ಹೀಗಾದ್ದಕ್ಕಾಗಿ ಸರ್ಕಾರ ಏನಾದ್ರು ಇದಕ್ಕೆ ಮಧು ಬಂಗಾರಪ್ಪನವರಾಗಲಿ, ಒಟ್ಟಾರೆ ಸರ್ಕಾರ ಮಾಧ್ಯಮದವರಿಂದ ಏನಾದ್ರು ಸಹಾಯ ಆಗಬೇಕು ಅಂತ ಹೇಳಿ ನಾವು ಅದನ್ನು ಬಯಸ್ತೇವೆ. ಹಾಂ.
ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ನಮ್ಮ ಸತ್ಯನಾರಾಯಣ ಭಟ್ ಕೂಡ ಇದ್ದಾರೆ. ಸರ್ ಹೇಳಿ, ಈಗ ಇದಕ್ಕೆ ಸ್ಪಂದ ಸ್ಪಂದಿಸ್ಬೇಕಂತ ಅವ್ರ ಬದುಕು ಹೇಗಿದೆ, ಅದನ್ನ ಹೇಗೆ ಅರ್ಥಕೋಬಹುದು ಅವರು ಅಂತ?
ಇವರು ಇವರು ತುಂಬ ಕಷ್ಟದಲ್ಲಿದ್ದಾರೆ.
ಹ್ಮ್
ನಮ್ಮ ಮಲೆನಾಡು ಭಾಗದಲ್ಲಿ ತಮಗೆಲ್ಲ ಗೊತ್ತಿದ್ದಾಗೆ ಎಲೆ ಚುಕ್ಕೆ ರೋಗ ಬಂದು ಅರ್ಧ ಎಕರೆ ಮುಕ್ಕಾಲು ಎಕರೆ ಜೀ ಜಮೀನಲ್ಲೇ ಜೀವನ ಮಾಡುವಂಥ ಪರಿಸ್ಥಿತಿಲಿ ಕುಟುಂಬಗಳಿದೆ.
ಹ್ಮ್
ಅದರಂತೆ ಇವರಿಗೆ ಒಬ್ಬನೇ ಮಗ, ಅವನು ಇಂಜಿನಿಯರಿಂಗ್ ಮಾಡಬೇಕು ಅಲ್ಲ, ತುಂಬ ತುಂಬ ಉತ್ಸಾಹ ಯುವಕ.
ಹ್ಮ್
ನಮಗೆ ಇದನ್ನು ರಕ್ಷಣೆಗಳಿಗೆ ನಮ್ಮ ಊರಿನವರಿಗೂ ಆಗ್ತಾ ಇಲ್ಲ.
ಹ್ಮ್
ಹಾಗಾದ್ರಿಂದ ಏನು ಅವನು ಖರ್ಚು ಮಾಡಿದಾನೋ ಏನೋ ಆರ್ ಆರ್ ಕಾಲೇಜಿಗೆ ಮಾನವೀಯ ನೆಲೆಗಟ್ಟಿನ ಕಾನೂನು ಏನೂ ಇರ್ಬೋದು, ತಾವು ಹೇಳಿದಾಗೆ ಮಾನವೀಯ ನೆಲೆಗಟ್ಟಿನ ಆಧಾರದ ಮೇಲೆ ಆ ಶಿಕ್ಷಣ ಸಚಿವರು ಏನಾದ್ರು ಅವ್ರ ಕಾಲೇಜಿನವರಿಗೆ ಮ್ಯಾನೇಜ್ಮೆಂಟ್ನವರಿಗೆ ಏನಾದ್ರು ಹೇಳಿ ಅವರಿಗೆ ಏನು ಆರ್ಥಿಕ ಸಹಾಯವನ್ನು ಮಾಡಿದರೆ ತುಂಬ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಹೇಳ ಬಯಸ್ತೇನೆ. ಮತ್ತು ನಮ್ಮ ಊರಿನವರೆಲ್ಲರೂ ಅವ್ರಿಗೆ ಸಪೋರ್ಟಾಗಿ ನಾವು ಇದ್ದೀವಿ, ಯಾವಾಗಲೂ ಇದ್ದೀವಿ.
ಹ್ಮ್ ಜೊತೆಗೆ ನಮ್ಮ ಜೊತೆಗೆ ವೆಂಕಟರಮಣ ಭಟ್ ಕೂಡ ಇದ್ದಾರೆ. ಪ್ರತಿಯೊಂದಕ್ಕೂ ಸ್ಪಂದಿಸ್ತಕ್ಕಂಥ ವ್ಯಕ್ತಿ. ಏನ್ ಬೇಡಿಕೆ ಹೇಳಿ?
ನೋಡಿ, ಇದು ಮಲೆನಾಡು ಭಾಗ. ಮಲೆನಾಡು ಭಾಗದಲ್ಲಿ ಇವರು ಕಡು ಬಡತನದಿಂದ ಜೀವನವನ್ನು ನಡೆಸ್ಕೊಂಡು ಬರ್ತಕ್ಕಂಥ ಕುಟುಂಬ. ಇವರ ಮಗ ಇಂಜಿನಿಯರಿಂಗ್ ಮಾಡಬೇಕು, ನನ್ನ ಮಗ ಇಂಜಿನಿಯರಿಂಗ್ ಓದಿಸ್ಬೇಕು, ಅವನ ಇಂಜಿನಿಯರಿಂಗ್ ಓದಿ ಇಂಜಿನಿಯರ್ ಆಗಿ ನಮ್ಮ ಕುಟುಂಬ ನಿರ್ವಹಣೆಯನ್ನು ಮಾಡ್ತಾನೆ ಅಂತೇಳಿ ಅಂತ ಬಹಳ ದೊಡ್ಡ ಕನಸನ್ನು ಇಟ್ಕೊಂಡಿದ್ದ. ಆದರೆ ಫೆಬ್ರವರಿ ಎಂಟನೇ ತಾರೀಕು ವಿಧಿವಶಾತ್ತಾಗಿ ಅವನು ಮರಣ ಹೊಂದಿದ. ಇದು ನಮಗೆ ಎಲ್ಲರಿಗೂ ದುಃಖದ ಸಂಗತಿ. ಬಟ್ ಅವನು ಕಾಲೇಜಿಗೆ ಸೇರಿದ್ದಾನೆ. ಕಾಲೇಜಿಗೆ ಒಂದೂವರೆ ಲಕ್ಷ ರೂಪಾಯಿ ಅಂದಾಜು ದುಡ್ಡನ್ನು ಖರ್ಚು ಮಾಡಿದ್ದಾನೆ. ಬಟ್ ಈಗೇನಾಗಿದೆ ಅಂದರೆ ಮಗನೂ ಇಲ್ಲ, ದುಡ್ಡು ಇಲ್ಲ ಅನ್ನೋಂಥ ಸ್ಥಿತಿಯಲ್ಲಿ ಆ ಕುಟುಂಬ ಇದೆ. ಈಗೇನಾಗುತ್ತೆ ಅಂದರೆ ಆ ಕುಟುಂಬಕ್ಕೆ ನಾವು ನ್ಯಾಯ ಕೊಡಿಸ್ತೇ ಹೋದರೆ ನಮಗೆ ಒಂಥರ ಮಾನಸಿಕವಾಗಿ ಒಂದು ಹಿಂಸೆ ಆಗತ್ತೆ. ಯಾಕೆ ಆ ಕುಟುಂಬ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಆ ಸ್ಥಿತಿ ನಿರ್ಮಾಣ ಆಗಿದೆ. ದಯಮಾಡಿ ನಾನು ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮತ್ತು ಕಾಲೇಜ್ ಆಡಳಿತ ಮಂಡಳಿಗೆ ಮನವಿಯನ್ನು ಮಾಡ್ಕೊಳ್ತೇನೆ. ದಯವಿಟ್ಟು ಆ ಕುಟುಂಬಕ್ಕೆ ನ್ಯಾಯವನ್ನು ಕೊಡಬೇಕು. ಆ ಕುಟುಂಬ ಕಟ್ಟಿರ್ತಕ್ಕಂಥ ದುಡ್ಡನ್ನು ವಾಪಸ್ ಕೊಡಬೇಕು ಅಂತದ್ದನ್ನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಖಂಡಿತ ವೆಂಕಟರಮಣ ಭಟ್ ಹೇಳ್ದಾಗೆ ಯಾವುದೇ ನಿಯಮಗಳಿದ್ರು ಕೂಡ ನಾನು ಪದೇ ಪದೇ ಹೇಳ್ತೇನೆ, ಮಾನವೀಯತೆಗಿಂತ ದೊಡ್ಡದಾದಂಥ ನಿಯಮಗಳು ಮತ್ತೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಪ್ರತಿ ಈ ಜಗತ್ತಿನಲ್ಲಿ ಸಕಲ ಎಲ್ಲ ಜೀವಿ ಕೂಡ ಮಾನವೀಯತೆ ಇರಬೇಕು, ನಂಬಿಕೆ ಅನ್ನೋದಿರ್ಬೇಕು, ವಿಶ್ವಾಸ ಅನ್ನೋದಿರ್ಬೇಕು. ಅದ್ರ ಮೂಲಕನೇ ಇವತ್ತು ಪ್ರಪಂಚ ಬೆಳೀತದೆ. ಎಷ್ಟೇ ಬೇಕಾದ್ರೆ ವ್ಯವಹಾರಿಕ ಆದ್ರೂ ಕೂಡ ಅದಿಲ್ಲ, ಮಾನವೀಯತೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಈ ಪ್ರಪಂಚವನ್ನು ನಾವು ಗ್ರಹಿಸ್ಕೊಳ್ಳಿಕ್ಕೂ ಕಷ್ಟ ಆಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಬಡ ಕುಟುಂಬ ಏನಿದೆ, ಸತ್ಯನಾರಾಯಣ ಭಟ್ ಅಂಡ್ ನಿಮ್ಮ ಅಶ್ವಿನಿ ಅವರಿದಲ್ಲ, ಒಂದ್ ಕಡೆ ಹೆತ್ತ ಮಗ ತೀರೋಗಿರ್ತಕ್ಕಂಥ ನೋವು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಮುಂದಿನ ಭವಿಷ್ಯವನ್ನ ಎಲ್ಲ ಕೂಡ ಹಾಳು ಮಾಡ್ಕೊಂಡಿರ್ತಕ್ಕಂಥ ವ್ಯವಸ್ಥೆ ಒಂದ್ ಮತ್ತೊಂದ್ ಕಡೆ ಇದ್ರೆ, ಇನ್ನೊಂದ್ ಕಡೆ ಕಾಲೇಜಿಗೆ ಕಟ್ಟಿರ್ತಕ್ಕಂಥ ಫೀಸ್ ಎಲ್ಲೋ ಕಡೆ ಸಿಕ್ಕಿದ್ರೆ ಎಲ್ಲೋ ಒಂದ್ ಕಡೆ ಕೊಡೋರಿಗೆ ಕೊಡ್ಬೋದಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಅವರ ಆಲೋಚನೆಗಳು.
ಅಶ್ವಿನಿ.
ಹಾಗಾಗಿ ದಯಮಾಡಿ ಮತ್ತೊಮ್ಮೆ ನಾನು ಹೇಳ್ತಕ್ಕಂಥದ್ದಿಷ್ಟೇ, ನಮ್ಮ ಸರ್ಕಾರ ಆಗಿರ್ಬೋದು, ಯಾಕಂದ್ರೆ ಗೌರ್ಮೆಂಟ್ ಸೀಟ್ ಆಗಿರ್ತಕ್ಕಂಥದ್ದವರಿಗೆ ಆ ಹಾಗೆ ಅಷ್ಟೊಂದು ಪ್ರತಿಭಾವಂತ ರಜತ್ ಅಂತಕ್ಕಂಥವನು ಇದ್ದ ಹದಿನೆಂಟರ ತರುಣ, ಅವನ ಈ ಅಕಾಲಿಕ ಮರಣವನ್ನೇ ನಾವು ಯಾರು ನೀಗಿಸ್ಕೊಳಕ್ಕಾಗೋದಿಲ್ಲ. ಆದ್ರೆ ಈ ಗೌರ್ಮೆಂಟ್ ಸೀಟ್ ಆಗಿರೋದ್ರಿಂದ, ಸರ್ಕಾರದ ಹಿಡಿತ ಕೂಡ ಇರೋದ್ರಿಂದ, ಆ ಸಂಬಂಧಪಟ್ಟ ಕಾಲೇಜಿನ ಆರ್ ಆರ್ ಕಾಲೇಜಿನಿದೆ ಅವರ ಆಡಳಿತ ಮಂಡಳಿಗೆ ಸಂಪರ್ಕ ಮಾಡ್ತಕ್ಕಂಥ ಕೆಲಸ ಮಾಡಿ. ದಯಮಾಡಿ ಮತ್ತೊಮ್ಮೆ ಹೇಳ್ತೇನೆ ನಾನು, ನಮ್ಮ ಶಿಕ್ಷಣ ಸಚಿವರು ಕೂಡ ಆಗಿದ್ದಾರೆ, ನಮ್ಮ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಿದ್ದಾರೆ ನಮ್ಮ ಮಧು ಬಂಗಾರಪ್ಪನವರು. ದಯಮಾಡಿ ಮಧು ಬಂಗಾರಪ್ಪನವರು ಈ ಬಡ ಕುಟುಂಬಕ್ಕೆ ಆಸರೆಯಾಗಿ ನಿಲ್ಲೋದ್ರ ಮೂಲಕ, ಒಂದು ಮಾನವೀಯತೆಗೆ ಒಂದು ಬೆಲೆಯನ್ನು ತಂದುಕೊಡೋದ್ರ ಮೂಲಕ ಈ ಕುಟುಂಬಕ್ಕೆ ಆಸರೆ ಮತ್ತು ಆಶ್ರಯವನ್ನು ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಫೋಟೋಗ್ರಾಫರ್ ನಾಗೇಂದ್ರ ಜೊತೆ ರವಿ ಬಿದ್ನೂರ್, ಗುಡ್ ಮಾರ್ನಿಂಗ್ ಕರ್ನಾಟಕ, ಶಿವಮೊಗ್ಗ. ಹೇಳಿ, ನಿಮ್ಮ ಬದುಕು ಹೆಂಗ್?
ನಮ್ಮ ಬದುಕು ಅಂದರೆ ಈ ಹೋದ ವರ್ಷ ಮುಕ್ಕಾಲು ಭಾಗ ಅಡಿಕೆ ಹೋಗಿದೆ. ಅದರಿಂದ ಏನೂ ಮಾಡೋಕ್ಕಾಗ್ತಿಲ್ಲ. ಕಟ್ಟಿ ದುಡ್ಡಾರು ಒಂದು ತಂದು ಕೊಟ್ಟರೆ ಅದೇ ಉಪಕಾರ ಆಗುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಕೋರ್ಟು ಕಚೇರಿಗೆಲ್ಲ ನಮಗೆ ಹೋಗಿ ದುಡ್ಡಿಲ್ಲ. ಈಗ ಮಾಡಿ ಸಾಲನೇ ಹೆಚ್ಚಾಗಿರುತ್ತೆ. ಅದ್ರ ಮೇಲ್ಗಡೆ ಮತ್ತು ನಾವು ಕೋರ್ಟಿಗೆ ಹೋಗಿ ಅದು ಮಾಡಿ ಇದು ಮಾಡೋದು ಕಷ್ಟ. ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ಮಳೆ ಆದ್ರಿಂದ ನಮಗೆ ಪ್ರತಿ ವರ್ಷವೂ ಗಾಳಿ ಮಳೆಗೆ ಹೋಗುತ್ತೆ. ಸಾಲ ಮಾಡಿ ಆ ಬಡ್ ಬಡ್ಡಿ ಕಟ್ಟೋದು ಕೂಡ ಕಷ್ಟ. ಏನೋ ಬ್ಯಾಂಕ್ ಲೋನ್ ಮಾಡಿದ್ದೆ, ಲೋನ್ ಆಗ್ತಿತ್ತು ಇನ್ನೊಂದು ಎಂಟು ದಿನ ಅಂದರೆ ಅಷ್ಟೊತ್ತಿಗೆ ಇದಾಗ್ಬಿಟ್ಟ. ಅದರಿಂದ ಬದುಕು ಭಾರಿ ಕಷ್ಟ ಇದೆ. ತಾಯಿಯರು ಕೂಡ ಇದೇ ಒಂದು ಕೊರಗಲ್ಲಿ ಎರಡು ತಿಂಗಳಿಗೆ ಹೋಗ್ಬಿಟ್ರು, ಅದು ಬೇರೆ ನೋವಿದೆ. ಅದರಿಂದ ಏನೋ ಮಾಡಿದರೆ ಭಾರಿ ಅನುಕೂಲ ಇತ್ತು.
ಅಮ್ಮ ಮಾತಾಡಿ, ಹೇಳಿ. ಹ್ಞೂ.
ಹ್ಞೂ ಇಂಜಿನಿಯರ್ ಕಷ್ಟಪಟ್ಟು ಇಂಜಿನಿಯರ್ ಓದಿಸ್ತಾ ಇದ್ವಿ, ಹಿಂಗಾಗೋಯ್ತು. ಏನಾದ್ರು ಇಂಜಿನಿಯರ್ ಕಟ್ಟಿದ ಹಣನಾರು ವಾಪಸ್ ಕೊಟ್ಟಂಗೆ ಮಾಡಿ.
ಬಸ್.